ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆಗ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಆಗ ನೀವೇ ನಮ್ಮ ಫಸ್ಟ್ ವಿಡಿಯೋಸ್ನ ನೋಡ್ಬೋದು. ಗೃಹಲಕ್ಷ್ಮಿಯರಿಗೆ ಮತ್ತೆ ಬ ಭರ್ಜರಿ ಗುಡ್ ನ್ಯೂಸ್ ಏನಪ್ಪ ಅಂದರೆ, ಹದಿನಾರನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ. ಸೊ ಎಲ್ಲರೂ ನಿನ್ನೆ ಒಂದೆರಡು ಕಮೆಂಟ್ ಬಂದಿತ್ತು ನನಗೆ, ಸಿಕ್ಸ್ಟೀನ್ತ್ ಕಂತಿಂದು ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ತಿಳಿಸಿ ಅಂತ. ಸೊ ಬಿಡುಗಡೆ ಸ್ಟಾರ್ಟ್ ಆಗಿದೆ, ನಿನ್ನೆ ಎರಡನೇ ತಾರೀಕಿಂದನೇ ಸ್ಟಾರ್ಟ್ ಆಗಿದೆ ಬಿಡುಗಡೆ. ಸೊ ಇನ್ನೇನು ಹದಿನೈದನೇ ತಾರೀಕು ತನಕ ಎಲ್ಲರ ಖಾತೆಗೂ, ಹತ್ತರಿಂದ ಹದಿನೈದನೇ ತಾರೀಕುವರೆಗೂ ಎಲ್ಲರ ಖಾತೆಗೂ ಬರುತ್ತೆ. ಚಿತ್ರದುರ್ಗ ಡಿಸ್ಟಿಕ್ ಬಂದಿದೆ, ಚಿಮ್ ಚಿಕ್ಕಮಗಳೂರು ಡಿಸ್ಟಿಕ್ ಬಂದಿದೆ, ಎಲ್ಲ ಡಿಸ್ಟಿಕ್ಕು ಬರ್ತಾ ಇದೆ. ಹಾಗಾಗಿ ಇನ್ನೇನು ರೀಸೆಂಟಾಗಿ ಎಲ್ಲ ಕವರ್ ಕರ್ ಫುಲ್ ಕರ್ನಾಟಕ ಕವರ್ ಆಗುತ್ತೆ. ಎಲ್ಲರಿಗೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು ಇದು ಪಂಚವಾರ್ಷಿಕ ಯೋಜನೆ ಫ್ರೆಂಡ್ಸ್, ಪಂಚವಾರ್ಷಿಕ ಯೋಜನೆ ಇದು ಏನು ಸಾರಿ ಪಂಚವಾರ್ಷಿಕ ಯೋಜನೆ ಇದು ನಿಲ್ಲಿಸೋದಿಲ್ಲ. ಎಷ್ಟು ಸತಿ ಹೇಳ್ತಾ ಇದ್ದೀನಿ ನಾನು, ಇದು ಎಂದಿಗೂ ನಿಲ್ಲಲ್ಲ, ಐದು ವರ್ಷ ಎಲ್ಲರಿಗೂ ಬಂದೇ ಬರುತ್ತೆ ಈ ಯೋಜನೆ ಅಂತ. ನಾನು ಲಾಸ್ಟ್ ಮಂತ್ ಬಂತಲ್ಲ ನನಗೆ, ಆವಾಗ ಹದಿಮೂರನೇ ಕಂತಿನ ಅಮೌಂಟ್ ಬಂದಿದ್ದು. ನನಗಿನ್ನೂ ಎರಡು ಕಂತು ಬರಬೇಕು. ಹದಿಮೂರನೇ ಕಂತಿನ ಅಮೌಂಟ್ ಬಂತು. ಸೊ ಒಂದು ನೆನಪಿಗೆ ಇರಲಿ, ಈ ಅಮೌಂಟಲ್ಲಿ ನಾನೇನೋ ಒಂದು ಮಾಡ್ಕೊಂಡಿದ್ದೀನಿ ಆರ್ ತೊಗೊಂಡಿದ್ದೀನಿ ಅನ್ನೋದೊಂದು ನೆನಪಿಗಿರಲಿ ಅಂತ ಬರೇ ಮನೆಗೆ ಖರ್ಚು ಮಾಡ್ತಿದ್ವಿ. ನಾನು ನನಗೆ ಬಂದಿರೋ ಅಮೌಂಟನ್ನ ನಾನು ಜೆನ್ಯೂನಾಗಿ ಹೇಳ್ತೀನಿ, ಸಿಲಿಂಡ್ರ್ ತೊಗೊಳೋದಾಗಲಿ, ರೇಷನ್ ತೊಗೊಳೋದಾಗಲಿ, ಒಟ್ಟು ಈ ಥರನೇ ಮನೆಗೆ ಖರ್ಚು ಮಾಡ್ತಾಯಿದ್ವಿ ಎಲ್ಲ ಅಮೌಂಟು. ಬಟ್ ಈ ಸತಿ ನಾನು ನನ್ನ ಅಮೌಂಟನ್ನ ತಗೊಂಡು ಕೂಡಿಟ್ಟು ನಮ್ಮ ಮನೆಯವರಿಗೆ ಗೊತ್ತಿಲ್ದಂಗೆ ಸರ್ಪ್ರೈಸಾಗಿ ನಾನು ಟ್ಯಾಟೋ ಹಾಕ್ಸ್ಕೊಂಡೆ. ಬಟ್ ಅದು ಗೊತ್ತಾಗಲಿ, ಒಂದು ನೆನಪಿರಲಿ ಅಂತ ಟ್ಯಾಟೋ ಹಾಕ್ಸ್ಕೊಂಡೆ. ಅದು ಗೃಹಲಕ್ಷ್ಮಿ ಅಮೌಂಟಿಂದಾನೇ ಹಾಕ್ಸ್ಕೊಂಡಿರೋದು. ಯಾಕೆಂದರೆ ಆರಾಮಾಗಿ ಇಷ್ಟು ಅಮೌಂಟ್ ಒಂದೇ ಸತಿ ನಮಗಂತೂ ಜೋಡ್ಸೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಆ ಅಮೌಂಟನ್ನು ತಗೊಂಡು ನಾನು ಟ್ಯಾಟೋ ಹಾಕ್ಸ್ಕೊಂಡಿದ್ದು. ಇನ್ನೇನೀಗ ಎಲ್ಲರ ಖಾತೆಗೂ ಹದಿನಾರನೇ ಕಂತಿನ ಅಮೌಂಟ್ ಬರ್ತಾ ಇದೆ. ಆ್ಯಕ್ಚುಲಿ ಜನ್ವರಿಗೆ ಹದಿನೇಳನೇ ಕಂತು ಅಮೌಂಟ್ ಬರಬೇಕಿತ್ತು, ಬಟ್ ಇನ್ನೊಂದು ಕಂತು ಪೆಂಡಿಂಗ್ ಇದೆ. ಈಗ ಹದಿನಾರನೇ ಕಂತಿನ ಅಮೌಂಟ್ ಬಿಡುಗಡೆ ಆಗಿದೆ. ಬಟ್ ಆದಷ್ಟು ಬೇಗ ಕವರ್ ಮಾಡ್ತಾರೆ, ಯಾಕಂದರೆ ಅದು ಸರ್ಕಾರದಿಂದ ಬಿಡುಗಡೆ ಆಗಿ ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಬಂದು ಅಲ್ಲಿಂದ ಡಿ ಡಿ ಪಿ ಮುಖಾಂತರ ನಮ್ಮ ಬ್ಯಾಂಕ್ ಅಕೌಂಟಿಗೆ ಬರೋಕ್ಕೆ ತುಂಬಾ ಪ್ರೋಸೆಸ್ ಹಿಡಿಯುತ್ತೆ. ಆಮೇಲೆ ಒಂದೇ ತಿಂಗಳಿಗೆ ಎರಡೆರಡು ಕಂತು ಹಾಕಲ್ಲ. ಹಾಗಾಗಿ ಬೈ ಬೈ ಚಾನ್ಸ್ ಆಗಿ ಈ ಮಂತು, ಯಾಕಂದರೆ ಈಗ ಎರಡನೇ ತಾರೀಕಿಂದನೇ ಸ್ಟಾರ್ಟ್ ಮಾಡಿದಾರಲ್ವ, ಹತ್ತನೇ ತಾರೀಕು ಒಳಗೆ ಈ ಕಂತು ಮುಗಿದರೆ ನೆಕ್ಸ್ಟ್ ಹದಿನೇಳನೇ ಕಂತು ಮಂತ್ ಎಂಡಿಗೆ ಹಾಕಿದರೂ ಹಾಕ್ಬೋದು, ಗೊತ್ತಿಲ್ಲ. ಬಟ್ ನೋಡೋಣ. ಯಾಕಂದರೆ ಎರಡೂವರೆ ಸಾವಿರ ಕೋಟಿ ಅಮೌಂಟ್ನ ರಿಲೀಸ್ ಮಾಡಬೇಕಲ್ವ ಅವರು, ಹಾಗಾಗಿ ಸ್ವಲ್ಪ ಡಿಲೇ ಆಗುತ್ತೆ. ಸೊ ನನ್ನ ವಿಡಿಯೋ ಮುಖಾಂತರ ನಿಮಗೆ ಈ ಇನ್ಫಾರ್ಮೇಷನ್ ಸಿಗುತ್ತಾ ಇದೆ ಅಂದರೆ ಹೋಗಿ ಚೆಕ್ ಮಾಡಿರಿ, ನಿಮ್ಮ ಖಾತೆಗೆ ಅಮೌಂಟ್ ಬಂದಿದೆಯಾ ಇಲ್ಲೋ ಅಂತ ನೋಡಿ. ಎಷ್ಟೋ ಜನಕ್ಕೆ ಮೆಸೇಜ್ ಬರ್ತಾ ಇರಲ್ಲ, ಆಮೇಲೆ ಎ ಟಿ ಎಮ್ ಇರಲ್ಲ, ಬ್ಯಾಂಕಿಗೆ ಹೋಗಿ ತೆಗೆಸ್ಕೊಂಡು ಬರೋರು ಇರ್ತಾರೆ. ಅಂಥವರಿಗೆ ನನ್ನ ವಿಡಿಯೋ ಮುಖಾಂತರ ಒಂದೇನೋ ಹೆಲ್ಪ್ ಆಗುತ್ತೆ ಅಂದರೆ ನಾನು ಖಂಡಿತವಾಗ್ಲೂ ಮಾಡೋಕ್ಕೆ ರೆಡಿ ಇದ್ದೀನಿ. ಹಾಗಾಗಿ ಹದಿನಾರನೇ ಕಂತಿನ ಅಮೌಂಟ್ ಬಿಡುಗಡೆ ಆಗಿದೆ, ಎಲ್ಲರ ಖಾತೆಗೂ ಆದಷ್ಟು ಬೇಗನೆ ಬರುತ್ತೆ. ಸೊ ನೋಡಿ, ಎಲ್ಲರಿಗೂ ಬರ್ತಾ ಇದೆ, ಹೋಗಿ ಚೆಕ್ ಮಾಡಿ. ಸಂಕ್ರಾಂತಿ ಹಬ್ಬಕ್ಕೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆರಾಮಾಗಿ ಹಬ್ಬ ಮಾಡ್ಬೋದಲ್ವ ಸಂಕ್ರಾಂತಿ ಹಬ್ಬ. ಎಳ್ಳು ಬೆಲ್ಲ, ಏನೇನು ರೇಷನ್ ಬೇಕು, ಆಮೇಲೆ ಆರಾಮಾಗಿ ಪಿಕ್ನಿಕ್ಕಿಗೆ ಏನು ಬೇಕೋ ಎಲ್ಲ ಸಜ್ಜು ಮಾಡಿಕೊಂಡು ಹೋಗಿ ಪಿಕ್ನಿಕ್ ಮಾಡ್ಕೊಂಬರ್ಬೋದು. ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಮಾಡ್ಕೊಂಡು ನಮ್ಮ ಸೈಡೆಲ್ಲ, ನಮ್ಮ ದಾವಣಗೆರೆಯಲ್ಲಿ ಆಲ್ಮೋಸ್ಟ್ ಸಂಕ್ರಾಂತಿ ದಿನ ಎಲ್ಲರೂ ಹರಿಹರ, ಕೊಂಡಜ್ಜಿ ಪಾರ್ಕು, ಆಮೇಲೆ ಆನ್ಗೋಡಲ್ಲಿ ಎಲ್ಲರೂ ಊಟ ಕಟ್ಕೊಂಡು ರೊಟ್ಟಿ ಪಲ್ಯ ಅನ್ನ ಸಾರು ಚಿತ್ರಾನ್ನ ಮೊಸರನ್ನ ಈ ಥರ ಎಲ್ಲ ಬುತ್ತಿ ಕಟ್ಕೊಂಡು ಫ್ಯಾಮ್ಲಿ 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 ಹೋಗಿ ಹಬ್ಬ ಮಾಡೋದು. ಇದು ನಮ್ಮ ದಾವಣಗೆರೆಯಲ್ಲಿ ಇರುವಂಥ ಪದ್ಧತಿ. ಬೇರೆ ಊರಲ್ಲಿ ಹೇಗಿದೆನೋ ಗೊತ್ತಿಲ್ಲ, ಬಟ್ ಇಲ್ಲಿ ಮಾತ್ರ ಎಲ್ಲರೂ ಹಾಗೆ ಮಾಡ್ತಾರೆ. Almost ninety percent Davanagere Harihara, Kondajji, ಆಮೇಲೆ ಆನ್ಗೋಡ್ ಪಾರ್ಕು, ಇಲ್ಲಿ ಸುತ್ತಮುತ್ತಲು ಏನೇನು ಪ್ಲೇಸಸ್ ಇದೆ ಅಲ್ಲ ಅಲ್ಲಿ ಇರ್ತಾರೆ. ಹರಿಹರ ನದಿ ಅಂತೂ ತುಂಬಿರುತ್ತೆ ನೋಡಿ. ಸೊ ಆರಾಮಾಗಿ ಹೋಗಿ ಎಂಜಾಯ್ ಮಾಡಿ ಫ್ಯಾಮ್ಲಿ ಜೊತೆ. ಎಲ್ಲರ ಖಾತೆಗೂ ಸಂಕ್ರಾಂತಿ ಹಬ್ಬದ ಒಳಗೇನೆ ಎಲ್ಲರಿಗೂ ಅಮೌಂಟ್ ಬರಲಿ ಅಂತ ನನ್ನ ಒಂದು ಸಣ್ಣ ವಿಶಸ್. ಸೊ ಚೆಕ್ ಮಾಡ್ಕೊತಾ ಇರಿ, ಯಾರ್ಯಾರು ಮನೆಯಲ್ಲೇ ಕೂತು ಚೆಕ್ ಮಾಡ್ತೀರಲ್ಲ, ಸೊ ಚೆಕ್ ಮಾಡ್ಕೊತಾ ಇರ್ರಿ. ನಂದು ಭಯ ಆಗಿತ್ತು, ಏನಪ್ಪ ಬರ್ತಾ ಇಲ್ಲಲ್ಲ ಅಮೌಂಟ್. ಮೂರು ಕಂತು ನಂದು ಬಂದಿದ್ದಿಲ್ಲ, ಹನ್ನೆರಡು ಕಂತು ಬಂದಿತ್ತು, ಮೂರು ಕಂತು ಬಂದಿದ್ದಿಲ್ಲ, ಯಾಕೋ ಏನೋ ಬರ್ತಾ ಇಲ್ಲಲ್ಲ ಅಂತ. ಲಾಸ್ಟ್ ಮಂತ್ ಬಂತು. ಯಾಕಂದರೆ ಟೆಕ್ನಿಕಲ್ ಇಶ್ಯೂಸ್ ಇರುತ್ತೆ, ಅಷ್ಟು ಜನಕ್ಕೆ ಅಮೌಂಟ್ ಹಾಕಬೇಕಲ್ವ, ಸೊ ಹಾಗಾಗಿ ಟೆಕ್ನಿಕಲ್ ಇಶ್ಯೂಸ್ ಆಗಿರುತ್ತೆ. ನಂದೀಗ ಇನ್ನೂ ಎರಡು ಕಂತು ಪೆಂಡಿಂಗ್ ಇದೆ. ಸೊ ನೋಡೋಣ, ಆದಷ್ಟು ಬೇಗ ನನಗೆ ಇದೇ ತಿಂಗಳು ಬರಲಿ ಮೂರು ಕಂತು ಅಂತ. ಈ ಕಂತು ಸೇರಿದರೆ ಮೂರು ಕಂತು ಅಮೌಂಟ್ ಬರಬೇಕು, ಪೆಂಡಿಂಗ್ ಇರೋದು ಸೇರಿದರೆ ಎರಡು ಕಂತು ಅಮೌಂಟ್ ಬರಬೇಕು. ಆದಷ್ಟು ಬೇಗ ನನಗೂ ಬೇಗ ಬರಲಿ ಅಮೌಂಟ್.
ವೇಟ್ ಮಾಡ್ತಾ ಇದ್ದೀನಿ. ಮತ್ತು ಯಾರಿಗೆಲ್ಲ ಡಿಡಕ್ಷನ್ ಆಗಿದೆ ಅಂತ ಲಾಸ್ಟ್ ಟೈಮು ಹೇಳಿದ್ದೆ, ಬಟ್ ಇನ್ನೊಂದು ಸತಿ ಹೇಳ್ತೀನಿ. ಪಾನ್ ಕಾರ್ಡು ಆಧಾರ್ ಕಾರ್ಡು ಮಾಡೋಕ್ಕೆ ಯಾರು ಕೊಟ್ಟಿರ್ತೀರಲ್ಲ, E K Y C K Y C ಮಾಡೋಕ್ಕೆ ಕೊಟ್ಟಿದ್ವಲ್ಲ, ಆವಾಗ ಫ್ರೀಯಾಗಿ ಯಾರು ಮಾಡಿಸಿರ್ತೀವಲ್ಲ ಅವರಿಗೆ ಗೃಹಲಕ್ಷ್ಮಿ ಅಮೌಂಟು ಆರಾಮ್ಸೆ ಬರುತ್ತೆ, ಯಾರಿಗೂ ಅದು ಅಮೌಂಟ್ ಕಟ್ಟಾಗಲ್ಲ. ಬಟ್ ಯಾರೆಲ್ಲ ಆ ಟೈಮ್ ಪೀರಿಯಡ್ ಮುಗಿದ್ಮೇಲೆ ಯಾರೆಲ್ಲ ಥೌಸಂಡ್ ರುಪೀಸ್ ಫೈನ್ ಕಟ್ಟಿ E K Y C ಮಾಡಿಸಿರ್ತೀವಲ್ಲ ಅವರಿಗೆ ಅಮೌಂಟನ್ನ ಹಾಕ್ತಾ ಇಲ್ಲ. ಅವರು G S T payers and tax payers ಅಂತ ಡಿಕ್ಲೇರ್ ಮಾಡಿದಾರಂತೆ. ಅದು ಎಷ್ಟೊಂದು ಜನ ವಿರುದ್ಧ ಮಾಡ್ತಿದ್ದಾರೆ. ನಾವು ನಾವು ನಮಗೆ ಗೊತ್ತಾಗಿಲ್ಲ, ಬಟ್ ನಾವು ಅದು ಏನು ಮಾಡೋಣ, ನಮಗೆ ಗೊತ್ತಾಗಿಲ್ಲ ಅದು ಮಾಡೋಕ್ಕೆ. ಅದರಲ್ಲೂ ಹಳ್ಳಿಗಳಲ್ಲಿ ಎಷ್ಟೊಂದು ಮಹಿಳೆಯರಿಗೆ ಇದು ಕೆ ವೈ ಸಿ ಅದೆಲ್ಲ ಗೊತ್ತಿರಲ್ಲಲ್ವ, ಹಾಗಾಗಿ ಅದಿನ್ನೂ ಡಿಸಿಷನ್ ತೊಗೊಂಡಿಲ್ಲ ಸರ್ಕಾರ. ಅದು ಬೇಗನೆ ಡಿಸಿಷನ್ ತೊಗೊಂಡು ಪಾಪ ಅವ್ರಿಗೂ ಅಮೌಂಟ್ ಬರೋಂಗೆ ಆಗಲಿ. ಗೊತ್ತಿಲ್ಲ, ಗೊತ್ತಿರಲ್ಲ ಅವರಿಗೆ, ಮಾಡಿಸೇ ಇರಲ್ಲ ಇ ಕೆ ವೈ ಸಿ ಅಂಥವರು ಸುಮ್ಮನೆ ಪಾಪ ಅವರಿಗೆ ಗೃಹಲಕ್ಷ್ಮಿ ಅಮೌಂಟ್ ಬಂದಿರಲ್ಲಲ್ವ. ಸೊ ಹಾಗಾಗಿ ಸರ್ಕಾರಕ್ಕೆ ಎಲ್ಲ ಲೆಟ್ರ್ ಎಲ್ಲ ಬರೆದಿದ್ದಾರಂತೆ, ಆದಷ್ಟು ಬೇಗ ಅವ್ರಿಗೂ ಅಮೌಂಟ್ ಬರಂಗೆ ಆಗಲಿ. ಮತ್ತು Gruhalakshmi amount A P L card ಇದ್ರೂ ಬರುತ್ತೆ, ಬಿ ಪಿ ಎಲ್ ಕಾರ್ಡ್ ಇದ್ದರೂ ಬರುತ್ತೆ. ಇವಾಗ ನಿಮ್ಮ ಹೊಸ ಖಾತೆ ಹಾಕಬೇಕು ಅಂದರೂ ಅದು ಯಾವಾಗಾದರೂ ಹೋಗಿ ನೀವು ಸೈಬರ್ ಸೆಂಟ್ರಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಿದರೆ ನಿಮಗೆ ನೆಕ್ಸ್ಟ್ ಮಂತಿಂದ ಅಮೌಂಟ್ ಬರುತ್ತೆ. Verification one one month or two ಮಂತಲ್ಲಿ ಮತ್ತೆ ನಿಮಗೆ ಹೊಸ ಅಕೌಂಟ್ ಮಾಡಿ ಕೊಡ್ತಾರೆ. ಸೊ ಯಾರ್ದ್ಯಾರ್ದೆಲ್ಲ ಹೊಸ ಗೃಹಲಕ್ಷ್ಮಿ ಅಕೌಂಟ್ ಮಾಡಿಸ್ತೀರೋ ಹೋಗಿ ಮಾಡಿಸಿ, ನೀವು ಎರಡು ಸಾವಿರ ರೂಪಾಯಿ ಅಮೌಂಟಿನ ಫಲಾನುಭವಿ ಆಗಿ ಅಂತ ಹೇಳ್ತೀನಿ. ಯಾಕಂದರೆ ಈಗ ಹದಿನೈದು ಕಂತಂದರೆ ಮೂವತ್ತು ಸಾವಿರ ರೂಪಾಯಿ ಅಮೌಂಟ್, ಮೂವತ್ತು ಸಾವಿರ ಏನು ಕಡಿಮೆ ಅಮೌಂಟ್ ಅಲ್ಲಲ್ವ, ಎಷ್ಟು ದೊಡ್ಡ ಅಮೌಂಟ್ ಅದು. ಯಾವ ಸರ್ಕಾರನೂ ಒಂದು ರೂಪಾಯಿ ಯಾರಿಗೂ ಕೊಟ್ಟಿದ್ದಿಲ್ಲ. ಅದು ವೃದ್ಧಾಪ್ಯ ವೇತನ, ಆಮೇಲೆ ರೈತರಿಗೆ, ಆಮೇಲೆ ಅಂಗವಿಕಲರಿಗೆ, ಹಿಂಗೆ ವಿಧವೆಯರಿಗೆ, ಈ ಇಷ್ಟು ಜನಕ್ಕಷ್ಟೇ ಅಮೌಂಟ್ ಕೊಡ್ತಿದ್ರು. ಬಟ್ ಸಾಮಾನ್ಯ ನಮ್ಮಂಥ ಮಹಿಳೆಯರಿಗೂ ದುಡ್ಡು ಕೊ ಬರುತ್ತೆ ಅಂತ ನಾವು ಕನಸಲ್ಲೂ ಯೋಚನೆ ಮಾಡಿದ್ದಿಲ್ಲ. ಸೊ ಇದು ಒಂದು ಖುಷಿ ವಿಚಾರನೇ ಅಂತಲೇ ಹೇಳ್ಬೋದು, ಹೌದಲ್ವಾ? Thank you. ಹೇಗನ್ನಿಸ್ತು ವಿಡಿಯೋ ಅಂತ ಹೇಳಿ ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. ಹದಿನಾರನೇ ಕಂತಿನ ಅಮೌಂಟ್ ಬಿಡುಗಡೆ ಆಗಿದೆ. Thank you.